ಈ ಜಿಲ್ಲೆಯ ರೈತರ ಮತ್ತು ಹಾಲು ಉತ್ಪಾದಕರ ಮತ್ತು ಅವರಿಗೆ ಹೃತ್ಪೂರ್ವಕವಾದ ಕೃತಜ್ಞತೆಯನ್ನು ಹೇಳ್ತಿದ್ದೀನಿ ಮೊದಲನೇದಾಗಿ. ಎರಡನೇದು, ಇವತ್ತು ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ ಆಡಳಿತ ಮಂಡಳಿ ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರುಗಳಾದ ಎಲ್ಲ ಈ ಜಿಲ್ಲೆಯ ಶಾಸಕರು ಮತ್ತು ಉಸ್ತುವಾರಿ ಮಂತ್ರಿಗಳು ಮತ್ತು ಲೋಕಸಭಾ ಸದಸ್ಯರಾದ ಸುನೀಲ್ ಬೋಸ್ ಅವರು ಮತ್ತು ಸಮಾಜ ಕಲ್ಯಾಣ ಸಚಿವರಾದ ಮಹದೇವಪ್ಪನವರು, ಎಲ್ಲಕ್ಕಿಂತ ಮುಖ್ಯವಾಗಿ ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರ ಒಂದು ಸಹಭಾಗಿತ್ವದಲ್ಲಿ ಇವತ್ತು ನಾನು ಒಂದು ಇವತ್ತು ಚಾಮುಲ್ನ ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಅದನ್ನು ಜವಾಬ್ದಾರಿಯುತವಾಗಿ ನಡೆಸಬೇಕಾಗಿದೆ. ಇವತ್ತು ಎಲ್ಲ ಈ ಜಿಲ್ಲೆಯ ಇವತ್ತು ಎಲ್ಲ ರೈತ ಬಾಂಧವರಿಗೆ ನಾವು ಈ ಒಕ್ಕೂಟದ ಪರವಾಗಿ, ಒಕ್ಕೂಟ ಮತ್ತು ಸರ್ಕಾರದ ಪರವಾಗಿ ಬರೋಂಥ ಸವಲತ್ತನ್ನ ಕಲ್ಪಿಸ್ಕೊಡ್ಬೇಕು. ಮತ್ತು ಇವತ್ತಿನ ದಿನದಲ್ಲೇ 1 ರೂಪಾಯಿ ಹಾಲನ್ನ ರೇಟನ್ನು ಜಾಸ್ತಿ ಮಾಡಿದ್ವಿ. ಇವತ್ತೇ ಜಾರಿ ಬರೋಂಥ ರೀತಿಯಲ್ಲಿ 1 ರೂಪಾಯಿನ ಹಾಲು ರೇಟನ್ನು ಸುಧಾ ಜಾರಿ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಮ್ಗೆ ಸರ್ಕಾರದಿಂದ 52 ಕೋಟಿ ಬಾಕಿ ಬರಬೇಕಾಗಿದೆ. ಅದರಿಂದ ಇವತ್ತು ನಾವು ಈ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಉಸ್ತುವಾರಿ ಮಂತ್ರಿಗಳ ಸಮ್ಮುಖದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮನವಿ ಸಲ್ಲಿಸಿದ್ದೀವಿ. ಈ ತಿಂಗಳಲ್ಲಿ ಮುಖ್ಯಮಂತ್ರಿಗಳು ಮಹದೇಶ್ವರನ ಬೆಟ್ಟದಲ್ಲಿ ಸಚಿವ ಸಂಪುಟ ಬರುವಾಗ ಆವಾಗಲೂ ಸಹ ಒಂದು ಸತಿ ಮನವಿ ಮಾಡಿಕೊಡ್ತೀವಿ, ಅವರು ಕೊಡ್ತೀವಿ ಅಂತ ಒಂದು ಭರವಸೆ ನೀಡಿದ್ದಾರೆ. ಆ ಭರವಸೆ ಮೇಲೆ ನಾವು ಇವತ್ತು ಐಸ್ ಕ್ರೀಮ್ನ ಒಂದು ಫ್ಯಾಕ್ಟ್ರಿ, ಅಂದರೆ ಐಸ್ ಕ್ರೀಮ್ನ ಒಂದು 10,000 ಲೀಟ್ರದ ಇದನ್ನು ಫ್ಯಾಕ್ಟ್ರಿನ ಓಪನ್ ಮಾಡೋದಕ್ಕೆ ಈಗ ಆಲ್ರೆಡಿ ಎಲ್ಲ ರೆಡಿಯಾಗಿದೆ. ಅದನ್ನು ಸುಧಾ ಮಾಡ್ತೀವಿ. ಯಾಕಂದ್ರೆ ರೈತರಿಗೆ ಅದೊಂದು ಮಾಡಿದಾಗ, ಈಗ ನಾವು ಐಸ್ ಕ್ರೀಮಲ್ಲಿ ಈಗ ಕೇರಳ ಇರ್ಬೋದು, ತಮಿಳ್ನಾಡು ಇರ್ಬೋದು, ಇಂಥವಕ್ಕೆಲ್ಲ ಮಾಡಿದಾಗ ನಮ್ಗೆ ಹೆಚ್ಚಿನ ಲಾಭ ಬಂದಾಗ ರೈತರಿಗೆ ಅದನ್ನು ಇನ್ನೂ 1 ರೂಪಾಯಿ ಜಾಸ್ತಿ ಕೊಡೋ ಅಂಥದ್ದನ್ನ ಮಾಡಬೇಕು. ಯಾಕಂದ್ರೆ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಇವತ್ತು ಕಮ್ಮಿ ಅಂತಂದರೂ ರೈತರಿಗೆ ಒಂದು 40 ರೂಪಾಯಿ ಸಿಕ್ಕಿದಾಗ ಮಾತ್ರ ಆ ರೈತರಿಗೆ ಅವರು ಸ್ವಲ್ಪ ಆರ್ಥಿಕವಾಗಿ ಸಹಾಯವಾಗುತ್ತದೆ. ಅದರಿಂದ ಮುಂದೆ ದಿನಗಳಲ್ಲಿ ರೈತರ ಪರವಾಗಿ, ರೈತರ ಹಿತಕ್ಕಾಗಿ ನಾವೆಲ್ಲ, ನಾವು ಆಡಳಿತ ಮಂಡಳಿ, ನಾವು ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿ ಈ ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು.
ಸರ್, ಈಗ ಹಾಲು ಉತ್ಪಾದಕರಿಗೆ ಸರಿಯಾದ ಸಂದರ್ಭಕ್ಕೆ ಅವ್ರ ಸಹಾಯಧನ ಏನು ಕೊಡ್ತೀರಾ, ಅದು ತಲುಪಲ್ಲ ಅನ್ನುವಂಥದ್ದು ಮೊನ್ನೆ ಶಾಸಕರ ಸಮ್ಮುಖದಲ್ಲಿ ಹಾಲು ಉತ್ಪಾದಕರೇ ಹೇಳಿರುವಂಥದ್ದು.
ಹೌದು, ಅದು SC STಗೆ ಈಗ ಆಲ್ರೆಡಿ ಎಲ್ಲ ತಲುಪಿದೆ. ಮತ್ತು ಒಂದು 2 ತಿಂಗಳು ಮಾತ್ರ ಬಾಕಿ ಇತ್ತು. SC ST ಮಾತ್ರ ಅಲ್ಲಿ ಇಲ್ಲಿವರೆಗೂ ತಲುಪಿದೆ. ಅಪ್ ಟು ಫೆಬ್ರವರಿ ಗಂಟು ನಮ್ಗೆ ಆಲ್ಮೋಸ್ಟು, ಸಾರಿ, ಡಿಸೆಂಬರ್ ಗಂಟು ತಲುಪಿದೆ. ಬಟ್ ಈ ನಮ್ಮ ಜನರಲ್ನವ್ರಿಗೆ ಒಂದು 6 ಮಂತ್ ಬಾಕಿ ಬರಬೇಕಾಗಿದೆ. ಇವತ್ತು ಇದರಲ್ಲಿ ಹೇಳಿದ್ದಾರೆ, ಇನ್ನೊಂದು 10-15 ದಿನದೊಳಗೆ ಆ ಅಮೌಂಟನ್ನು ಎಲ್ಲ ಹಾಕ್ತಾರೆ.
ಫೀಡ್ಸ್ಗೆ ಸಂಬಂಧಪಟ್ಟಂಗೆ ಕಲಬೆರಕೆ ಬರುತ್ತೆ, ಸ್ವಲ್ಪನೂ ಅದು ಚೆನ್ನಾಗಿರಲ್ಲ ಅಂತ ಹೇಳಿ ಶಾಸಕರ ಮುಂದೆನೇ ಕೂಡ ಅದನ್ನು ಕೂಡ ಹೇಳಿದ್ದಾರೆ ಸರ್ ಹಾಲು ಉತ್ಪಾದಕರು.
ಇಲ್ಲ, ಅದು ಶುದ್ಧ ಸುಳ್ಳು. ಎಲ್ಲೇ ಒಂದು ಏನಾಗಿರುತ್ತೆ ಅಂತಂದರೆ ಅದು ಮೂಟದಲ್ಲಿ ಅದು ತ್ಯಾವದಲ್ಲೋ ಅಥವಾ ಇನ್ನೊಂದು ಗಟ್ಟಿಯಾಗಿ ಎಲ್ಲಾರು ಒಂದು ಸೈಡಲ್ಲಿ ಏನೋ ಒಂದು ಹೋಗಿದ್ದಾಗ ಅದೆಲ್ಲೇ ಅದು ಒಂದು ಮೂಟ ಎರಡು ಮೂಟ ಅದು ಏನೋ ಒಂದು ಬೇರೆ ರೀತಿಯಲ್ಲಿ ಮ್ಯಾನುಫ್ಯಾಕ್ಚರ್ಲಿ ಯಾವುದೂ ಏನೂ ಬರಲ್ಲ. ಆ ರೀತಿ ಅದನ್ನೆಲ್ಲ ನಾವು ಟೆಸ್ಟ್ ಮಾಡೇ ಮೊದಲು ಬಿಡೋದು. ಆ ರೀತಿ ಅದು ಇದ್ದಾಗ ಅದನ್ನ ಬದಲಾವಣೆ ಮಾಡ್ತೀವಿ. ಒಂದು ಮೂರು ಮೂಟ ನಾಲ್ಕು ಮೂಟ ಸ್ಟಾಕಲ್ಲಿ ಏನಾಗುತ್ತೆ, ಹಳ ಸ್ಟಾಕು ಹಿಂದ್ಗಡೆಯಿಂದ ಮೂಟೆ ಮೇಲೆ ಮೂಟೆ ಹಾಕಿ ಅದೆಲ್ಲ ಒಳಗಡೆ ತ್ಯಾವಂಗಿ ಇದ್ದಾಗ ಅದೇನೋ ಒಂದು ಬೈ ಚಾನ್ಸ್ ಒಂದು ಎರಡು ಮೂಟೆ ಮೂರು ಮೂಟೆ ಬರ್ಬೋದು ಅಷ್ಟೇ. ಆ ರೀತಿ ಎಲ್ಲ ಬರೋಕ್ಕೆ ಚಾನ್ಸಸ್ ಇಲ್ಲ. ಆ ರೀತಿ ಬಂದರೂ ನಾವು ಅದನ್ನು ವಾಪಸ್ ತಕೊಂಡು ಅದು ಮುಂದಿನ ಆ ರೀತಿ ಬರದೇದಾಗಿ ನೋಡ್ಕೊಳ್ಳೋಕೆ ವ್ಯವಸ್ಥೆ ಮಾಡ್ತೀವಿ.
Okay sir. Yes sir.